Coastal Corner ಅಲ್ಲಿ ಸಿಗುತ್ತೆ ಬೊಂಬಾಟ್ ಮೀನೂಟ. ಸಿಲಿಕಾನ್ ಸಿಟಿ ಮಂದಿಗೆ ಕರಾವಳಿ ಶೈಲಿಯ ಮೀನೂಟ ಬೇಕಂದ್ರೆ ವಸಂತನಗರದಲ್ಲಿ ಸಿಗುತ್ತೆ. ಮಂಗಳೂರಿನಿಂದಲೇ ಮೀನನ್ನ ತರಿಸಿ ಫಿಶ್ ಫ್ರೈ ಮಾಡಲಾಗತ್ತೆ. ಕರಾವಳಿ ಶೈಲಿಯ ಮೀನೂಟವನ್ನ ಬೆಂಗಳೂರಿನಲ್ಲಿ ಸವಿಬೇಕು ಅಂದ್ಕೊಂಡವರಿಗೆ ವಸಂತನಗರದ ಕೋಸ್ಟಲ್ ಕಾರ್ನರ್ ಹೋಟೆಲ್ನಲ್ಲಿ ಸಿಗುತ್ತಿದೆ ಬೊಂಬಾಟ್ ಮೀನೂಟ. 4 ತಿಂಗಳ ಹಿಂದಷ್ಟೇ ಪ್ರಾರಂಭವಾದ ಹೋಟೆಲ್ ಆದ್ರೂ ಕೂಡ ಆರಂಭದಲ್ಲಿಯೇ ಮೀನೂಟಕ್ಕೆ ಬೆಸ್ಟ್ ಜಾಗ ಎಂಬ ಖ್ಯಾತಿಯನ್ನ ಪಡೆದುಕೊಂಡಿದೆ. ಅಂಜಾಲ್, ಪಾಂಪ್ರೇಟ್, ಕಾಣೆ, ಬಾಂಗಡ, ನಂಗ್, ಮರ್ವಾಲ್, ಮರು, ಸಲ್ಮನ್, ಕುಡುವಾಯ್, ಸಿಲ್ವರ್, ಹೊಳೆಬೈಗೆ, ಕ್ರ್ಯಾಬ್, ಬೋಂಡಾಸ್ ಮೀನಿನ ವೆರೈಟಿ ಐಟಂ ಒಂದೇ ಜಾಗದಲ್ಲಿ ಟೇಸ್ಟಿಯಾಗಿ ಸಿಗುತ್ತೆ. ಇವುಗಳ masala, masala fry, naked fry, rava fry, tawa fry, sukka ಹೀಗೆ ಸಾಕಷ್ಟು ವೆರೈಟಿ ಮೀನಿನ ರುಚಿಕರ ಖಾದ್ಯಕ್ಕೆ coastel corner ಹೆಸರುವಾಸಿ. ಮಧ್ಯಾಹ್ನ 12 ಗಂಟೆಗೆ ತೆರೆಯುವ ಹೋಟೆಲ್ 4 ಗಂಟೆಯವರೆಗೆ ಮತ್ತೆ ಸಂಜೆ 7ರಿಂದ ರಾತ್ರಿ 11 ಗಂಟೆಯವರೆಗೆ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ಮಧ್ಯಾಹ್ನ ವೇಳೆ ಸಾಮಾನ್ಯವಾಗಿ ಉದ್ಯೋಗಿಗಳು ಗುಂಪುಗಳಲ್ಲಿ ಭೇಟಿ ನೀಡ್ತಾರೆ. ಸಂಜೆಯಾಗುತ್ತಲೇ ಕುಟುಂಬಸ್ಥರು ಆನಂದಿಸ್ತಾರೆ. ವಾರದ 7 ದಿನವೂ ಹೋಟೆಲ್ ತೆರೆದಿರುತ್ತೆ. Bondas, prawns, chicken dry starters, biryani, chicken ghee roast ಮತ್ತು ಮೀಲ್ಸ್ ನಲ್ಲಿರುವ ಮೆನು ಇವುಗಳಲ್ಲೇ ಸಾಕಷ್ಟು ವೆರೈಟಿ ದೊರೆಯುತ್ತದೆ. ಜೊತೆಗೆ ಎಲ್ಲಾ ವೆರೈಟಿಯ ಫಿಶ್ ಐಟಂಗಳಿಗೂ ಗ್ರಾಹಕರ ಕೈಗೆಟುಕುವ ದರವನ್ನೇ ನಿಗದಿಪಡಿಸಲಾಗಿದೆ. ಇನ್ನು ಇಲ್ಲಿ ನೀಡುವ ಯಾವುದೇ fried item, biryani, chicken ghee roast ಅಥವಾ ವೆಜ್ ಐಟಂಗಳಿಗೆ ಕೃತಕ ಬಣ್ಣವನ್ನು ಬಳಸೋದಿಲ್ಲ ಅಂತಾರೆ ಹೋಟೆಲ್ ಮಾಲೀಕ.
ನಮ್ಮಲ್ಲಿ ಫಾಸ್ಟ್ ಮೂವಿಂಗಾಗಿ ಇವಾಗ ಗೀ ರೋಸ್ಟ್ ಇದೆ, ಆಮೇಲೆ ಚಿಕನ್ ಸುಕ್ಕ, ಮರ್ವಾಯಿ ಸುಕ್ಕ ಇದೆ. ಇನ್ನೊಂದಂದರೆ ನಾವು ಯಾವುದೇ ರೀತಿಯ ಕಲ್ಲರನ್ನು ಯೂಸ್ ಮಾಡಲ್ಲ. ನ್ಯಾಚುರಲ್ಲಾಗಿ ಬ್ಯಾಡಗಿ ಮೆಣಸು ಏನಿದೆ ಅದನ್ನೇ ಬ್ಲೆಂಡ್ ಮಾಡಿಬಿಟ್ಟು ನಾವು ನ್ಯಾಚುರಲ್ಲಾಗಿ ಕಲ್ಲರ್ ಇದು ಮಾಡೋದು. ಇಲ್ಲಿ ಜಾಸ್ತಿ ಇವಾಗ ತವಾ ಫ್ರೈ ಇರ್ಬೋದು, ಗೀ ರೋಸ್ಟು. ನೀವು ಗೀ ರೋಸ್ಟೆಲ್ಲ ಫುಲ್ ರೆಡ್ಡಾಗಿ ಬರುತ್ತೆ ಅನ್ಬೋದು, ಬಟ್ ಅದು ಇದು ಏನು ಬ್ಯಾಡಗಿ ಮೆಣ್ಸು ಏನಿದೆ ಅದೇ ಕಲ್ಲರ್ ಇರೋದು ಅದು. ಅದನ್ನು ಡೀಪಾಗಿ ಇದು ಫ್ರೈ ಮಾಡ್ತೀವಿ. ಮತ್ತು ನಂದಿನಿ ಗೀಯೇ ಯೂಸ್ ಮಾಡೋದು ಪ್ಯೂರಾಗಿ. ಫಿಶ್ ಎಲ್ಲ ನಾವು ಡೈರೆಕ್ಟ್ ಮಂಗಳೂರಿಂದನೇ ತರಿಸ್ತೀವಿ, ಬೇರೆ ಇಲ್ಲಿ ಮಾರ್ಕೆಟಿಂದ ಯಾವುದೂ ತರಿಸೋಲ್ಲ. ಫ್ರೆಶ್ ಆಗಿರುತ್ತೆ, ಡೈಲಿ ಫಿಶ್ ಬರುತ್ತೆ ನಮಗೆ ಇಲ್ಲಿ. ಜಾಸ್ತಿ ನಮಗೆ ಪಾರ್ಸಲ್ಲು ಮೂಮೆಂಟ್ ಇದೆ. ಇಲ್ಲಿ ಸ್ಪೇಸ್ ಕಡಿಮೆ ಇದೆ, ಬಟ್ ನೀವು ಇವಾಗ ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ನಮಗೆ ಕಾಲ್ ಮಾಡಿದ್ರೆ ಪಾರ್ಸಲ್ಲು ನಾವು ಮಾಡಿಸ್ತಾ ಇದ್ದೀವಿ. ಪಾರ್ಟಿ ಆರ್ಡರ್ಸು ತಗೊಳ್ತಾ ಇದ್ದೀವಿ. ಇದೆ.
ಓಕೆ,
ಕ್ವಾಲಿಟಿ, ಕ್ವಾಂಟಿಟಿ, ಹೈಜೀನ್ ಯಾವ ರೀತಿ ಮೇಂಟೈನ್ ಮಾಡಿ?
ನಮ್ದು ಇವಾಗ ಕ್ವಾಲಿಟಿ ನಂಬರ್ 1 ಕ್ವಾಲಿಟಿ ಇದೆ, ಹೈಜೀನು ಹಾಗೆ ನಂಬರ್ 1 ಇದೆ. ಕ್ವಾಂಟಿಟಿ ಸಫಿಷಿಯೆಂಟ್ ಕ್ವಾಂಟಿಟಿ ಕೊಡ್ತೀವಿ.
ಓಕೆ, ನಿಮಗೆ ಬರೋ ಫೀಡ್ಬ್ಯಾಕ್ ಹೇಗಿದೆ?
ಒಂದು ಸತಿ ಬಂದವರು ಇನ್ನೊಂದು ಸತಿ ಇವಾಗ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ರಿಪೀಟೆಡ್ ಕಸ್ಟಮರ್ಸೇ ಜಾಸ್ತಿ ಇದ್ದಾರೆ ಇವಾಗ ನಮಗಿಲ್ಲಿ. ಇನ್ನು ನಾವು ಅದಕ್ಕೆ ಒಂದು ಸತಿ ಬಂದು ನೀವು ಟೇಸ್ಟ್ ಮಾಡಿ ಮತ್ತು ನೀವು ಇಲ್ಲೇ ಫಿಕ್ಸ್ ರಿಪೀಟೆಡ್ ಕಸ್ಟಮರ್ ಆಗ್ತೀರ ಅನ್ನೋ ಭರವಸೆ ಇದೆ.
ಇದು coastel corner ಅಂತ ನಮ್ಮದು ಹೊಸನಗರದಲ್ಲೇ ಇದೆ, ಇಲ್ಲಿ ಜೈನ್ ಹಾಸ್ಪಿಟಲ್ ಪಕ್ಕ. ನಮ್ಮದು ರೆಸ್ಟೋರೆಂಟ್ ಸ್ಟಾರ್ಟಾಗಿ ಒಂದು 4 ತಿಂಗಳಾಗಿದೆ. ನಮ್ಮದು ನಾರ್ಮಲಾಗಿ ಕೋಸ್ಟಲ್ ಐಟಮ್ಸ್ ಎಲ್ಲ ಥರದ ಮೀನಿದೆ. ಅಂಜಲ್, ಬಂಗಡೆ, ಮತ್ತಿ, ಪಾಂಪ್ಲೆಟ್, ಕಾಣೆ ಎಲ್ಲ ಕೊಡುವ ಎಲ್ಲ ಐಟಮ್ಸ್ ನಮ್ಮದು.
ಪಾಂಪ್ಲೆಟ್, ಕಾಣೆ, ಕೊಡುವಾಯಿ, ಗಂಜಿ,
ಈವನ್ ಸ್ಕ್ವಿಡ್ ಎಲ್ಲ ಐಟಮ್ಸ್, ಮರುವಾಯಿ ಕೂಡ ಸಿಗುತ್ತೆ ಆ್ಯಕ್ಚುಲಿಯಾಗಿ. ಆಮೇಲೆ ನಮ್ಮದು ಇನ್ನೊಂದು ಏನಂತ ಹೇಳಿದರೆ, ಡೈಲಿ ನಾವು ಮಂಗಳೂರಿಂದ ಪಾರ್ಸೆಲ್ ತರ್ತೀವಿ ಆ್ಯಕ್ಚುಲಿಯಾಗಿ. ಬೇರೆ ಯಾವುದೇ ಕಡೆಯ ಮೀನು ನಾವು ತರಿಸೋದಿಲ್ಲ. ಬೇರೆ ಹೋಟ್ಲ್ ಥರ ಫ್ರೆಶ್ಶಾಗಿ ಮೀನು ಬರುತ್ತೆ. ಎವ್ರಿ ಡೇ ಆ್ಯಕ್ಚುಲಿ ನಮ್ಮ ಸಪ್ಲೈ ಇದೆ ಇಲ್ಲಿಗೆ ಆ್ಯಕ್ಚುಲಿಯಾಗಿ. ತುಂಬ ಫ್ರೆಶ್ ಮೀನು ಕೊಡ್ತೀವಿ ಆ್ಯಕ್ಚುಲಿ. ಆಮೇಲೆ ನಾವು ಇನ್ನೊಂದು ಏನಂತ ಹೇಳಿದರೆ, ಬೇರೆ ಹೋಟ್ಲ್ ಟೈಪ್ ನಾವು ಯಾವುದೇ ಕಲರ್ಸ್ ಇರಲಿ, ಟೇಸ್ಟಿಂಗ್ ಪೌಡರ್ ಇರಲಿ, ಮತ್ತು ಯಾವುದೇ ಅನ್ಯಾಚುರಲ್ ಇದು ಅನ್ಹೆಲ್ದಿ ಐಟಮ್ಸ್ ಯಾವುದು ಯೂಸ್ ಮಾಡೋದಿಲ್ಲ. ಎಲ್ಲನೂ ಕೂಡ ಆ್ಯಕ್ಚುಲಿಯಾಗಿ ನ್ಯಾಚುರಲ್ ಆಗಿ ನಮ್ಮದೇ ಓನ್ ಮಸಾಲೆ ಯೂಸ್ ಮಾಡ್ತೀವಿ ಆ್ಯಕ್ಚುಲಿ ಆಗಿ. ವಿತ್ ಗ್ರೈಂಡರ್ಸ್ ಎಲ್ಲ ಯೂಸ್ ಮಾಡಿ ನಾವು ಮನೆಯಲ್ಲಿ ಸಾಮಾನ್ಯವಾಗಿ ಹೆಂಗೆ ಕುಕ್ ಮಾಡ್ತೀವಿ ಲೇಡೀಸ್ ಎಲ್ಲ ನಮ್ಮ ಮಂಗಳೂರು ಸೈಡ್ ಟ್ರೆಡಿಷ್ನಲ್ ಟೈಪ್, ಅದೇ ಥರ ಸೇಮ್ ಡಿಟ್ಟೋ ಕುಕ್ ಮಾಡ್ತೀವಿ. ಇವು ನಮ್ಮ ಹತ್ರ ಗಂಜಿ ಊಟನೂ ಸಿಗುತ್ತೆ, ನ್ಯಾಚುರಲ್ ಆಗಿರೋದು ಬಾಯ್ಲ್ಡ್ ರೈಸ್. ಮತ್ತು ನಮ್ಮದು ಬೇರೆ ಎಲ್ಲ ಐಟಮ್ಸ್ ಇದಾಗಿದೆ. ತುಂಬ ಜನ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ಆಗಿ. ನಮ್ಮದು ಸ್ವಲ್ಪ ಇಲ್ಲಿ ಏರಿಯಾ ಸ್ವಲ್ಪ ಕಮ್ಮಿ ಇದ್ರೂ ಪಾರ್ಸೆಲ್ಗೆ ತುಂಬ ನಾವು ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ಇದರ ಪೋರ್ಟಲ್ ಇದರಲ್ಲಿ ಕೂಡ ನಾವು ಇದ್ದೀವಿ ಆ್ಯಕ್ಚುಲಿ ಆಗಿ. ಪ್ಲೀಸ್ ಟ್ರೈ ಮಾಡಿ ಬನ್ನಿ. ಆಮೇಲೆ ಪಾರ್ಸೆಲ್ ಏನಾದ್ರು ಇದ್ದರೆ ಆ್ಯಕ್ಚುಲಿ ಆಗಿ ನಮ್ಮ ನಂಬರೆಲ್ಲ ಕೊಟ್ಟಿರ್ತೀವಿ ಆ್ಯಕ್ಚುಲಿ ಆಗಿ, ಅದರಲ್ಲಿ ಕಾಲ್ ಮಾಡಿ ಪ್ಲೀಸ್ ಇದು ಮಾಡಿ, ಸಪೋರ್ಟ್ ಮಾಡಿ.
ಯಾವುದು ತುಂಬ ಮೂವಿಂಗ್ ಐಟಮ್?
ಗೀ ರೋಸ್ಟ್, ಪ್ರಾನ್ಸ್ ಗೀ ರೋಸ್ಟ್ ಇದೆ.
ನಮ್ಮದು ಪ್ರಾನ್ಸ್ ಗೀ ರೋಸ್ಟ್ ತುಂಬ ಜಾಸ್ತಿ ಮೂವಿಂಗ್ ಇದೆ. ಅದ್ರ ಜೊತೆ ಆ್ಯಕ್ಚುಲಿ ನೀರು ದೋಸೆ, ಕೋರಿ ರೊಟ್ಟಿ ಮತ್ತು ತವಾ ಫ್ರೈ ತುಂಬ ಚೆನ್ನಾಗಿದೆ. ಮಸಾಲೆ ಐಟಮ್ಸ್ ತವಾ ಫ್ರೈ ನಾವು ನಮ್ದು ತುಂಬ ಅಂದರೆ ತುಂಬ ಸ್ಪೆಷಲಾಗಿ ತವಾ ಫ್ರೈ ಐಟಮ್ ತುಂಬ ಮೂಮೆಂಟ್ ಇದೆ ಆ್ಯಕ್ಚುಲಿಯಾಗಿ. ನೀವು ಒಂದ್ಸರಿ ಟ್ರೈ ಮಾಡಿ ಪ್ಲೀಸ್.
ನೀರು ದೋಸೆ, ತವಾ ಫ್ರೈ, ಕೋರಿ ರೊಟ್ಟಿಗೆ coastel corner famous hotel ಆಗಿದ್ದು, ಇಲ್ಲಿ ತಯಾರಿಸುವ ಪ್ರತಿಯೊಂದು ಅಡುಗೆಗೂ ಬ್ಯಾಡಗಿ ಮೆಣಸಿನಕಾಯಿ ಹಾಕಿ ಮಸಾಲೆ ತಯಾರಿಸ್ತಾರೆ ಹಾಗೂ ಯಾವುದೇ ಕೃತಕ ಬಣ್ಣವನ್ನ ಬಳಸೋದಿಲ್ಲ. ಜೊತೆಗೆ ತವಾ ಫ್ರೈ ಮತ್ತು ಗೀ ರೋಸ್ಟ್ ಇಲ್ಲಿನ ಮೂವಿಂಗ್ ಐಟಂ. ಜೊತೆಗೆ ಗಂಜಿ ಮತ್ತು ಮೀನೂಟಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ವೆಜ್ನಲ್ಲೂ ಇದೆ ಸಾಕಷ್ಟು ಆಪ್ಷನ್ಸ್. ಕೇವಲ ಮೀನೂಟ, ಚಿಕನ್ ಮಾತ್ರವಲ್ಲ, ವೆಜ್ ತಿನ್ನಬೇಕು ಅಂದುಕೊಂಡವರಿಗಾಗಿಯೇ paneer manchuri, mushroom manchuri, veg fried rice, ghee roast, jeera rice ಮತ್ತು ಪನ್ನೀರ್ ಘೀ ರೋಸ್ಟ್ ದೊರೆಯುತ್ತೆ. ಅಲ್ಲದೆ egg masala fry, chilli bhurji, half boiled egg ಟೇಸ್ಟಿಯಾಗಿರುತ್ತೆ.
ಇನ್ನು coastel corner ಹೋಟೆಲ್ನಲ್ಲಿ ಪಾರ್ಟಿ ಆರ್ಡರ್ಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಮದುವೆ, ಎಂಗೇಜ್ಮೆಂಟ್, ಈವೆಂಟ್, ಬರ್ತ್ಡೇ ಯಾವುದೇ ಶುಭ ಸಮಾರಂಭಗಳಿಗೆ ಇಲ್ಲಿ ಪಾರ್ಟಿ ಆರ್ಡರ್ಗಳನ್ನ ತೆಗೆದುಕೊಳ್ಳಲಾಗುತ್ತೆ. ಮುಂಚಿತವಾಗಿಯೇ ತಿಳಿಸಿ ಮಾಹಿತಿ ಕೊಟ್ಟಲ್ಲಿ ನಿಮಗೆ ಬೇಕಾದ ಶೈಲಿಯಲ್ಲಿ ಅಡುಗೆಯನ್ನ ತಯಾರಿಸಿಕೊಡಲಾಗತ್ತೆ.
ಸೊ ನಾನು ಫಸ್ಟ್ ಡೇಯಿಂದ ಬರ್ತಾ ಇದ್ದೇನೆ. ಸೊ ಬೇಸಿಕಲಿ ಒಂದು ಒನ್ ಮಂತಿಂದ ಬರ್ತಾ ಇದ್ದೇನೆ. ಸೊ ಲಾಸ್ಟ್ 2 ಇಯರ್ಸಿಂದ ನಾವು ಹೊಸನಗರದಲ್ಲಿದ್ದೆ. ಸೊ ಬೇಸಿಕಲಿ ನಾನು ಉಡುಪಿಯಿಂದ ಬಂದಿರೋದು. ಸೊ ನಾವು ಎಲ್ಲ ಫಿಶ್ ನಮಗೆ ವೆರೈಟೀಸ್ ಹೇಗೆ, ಎಷ್ಟು ಫ್ರೆಶ್ ಇದೆ ಎಲ್ಲದೂ ಗೊತ್ತಾಗ್ತದೆ, ತಿಂದರೂ ಕೂಡಲೇ ಗೊತ್ತಾಗ್ತದೆ. ಸೊ ನಾವಿಲ್ಲಿ ಬೆಂಗಳೂರಿಗೆ ಬಂದಾದ್ರ ಮೇಲೆ ಯಾವತ್ತೂ ಫಿಶನ್ನು ನಾವು ಯಾವ ಹೋಟ್ಲಲ್ಲೂ ತಿನ್ಲಿಕ್ಕೆ ಹೋಗ್ತಿರಲಿಲ್ಲ. ಯಾಕಂದರೆ ಅಷ್ಟು ಕ್ವಾಲಿಟಿ ಆಗಿರ್ಬೋದು, ಅಷ್ಟು ಅಷ್ಟು ಒಳ್ಳೆ ಇರ್ತಿರ್ಲಿಲ್ಲ, ಆ ಒಂದು ಟೇಸ್ಟ್ ಸಿಗ್ತಿರ್ಲಿಲ್ಲ. ಉಡುಪಿಯಲ್ಲಿ ತಿಂದ ಆ ಒಂದು ಟೇಸ್ಟ್ ಸಿಗ್ತಿರ್ಲಿಲ್ಲ. ಸೊ ಯಾವಾಗ ಈ ಹೋಟೆಲ್ ಸ್ಟಾರ್ಟ್ ಆಯಿತು coastel corner, ಎವ್ರಿ ಫಸ್ಟ್ ಡೇಯಿಂದ ಇಲ್ಲಿ ತನಕ ಎವ್ರಿ ಆಫ್ಟರ್ನೂನ್ ಬರ್ತಾಯಿದ್ದೇವೆ. ಎವ್ರಿ ಆಫ್ಟರ್ನೂನ್ ಬಂದು ಎಲ್ಲ ವೆರೈಟಿನ ಟೇಸ್ಟ್ ಮಾಡಿದ್ದೇವೆ. ಸೊ ನನ್ನ ಫೇವ್ರೇಟು ನಮ್ಮ ಸೈಡಲ್ಲಿ, ನಾವು ಕುಂದಾಪುರದಿಂದ ಬಂದಿರೋದು ಅಂತ ನಮ್ಮ ಸೈಡಿಂದ ನಾವು ಬಂಗಡಿ ಅಂತ ಹೇಳ್ತೇವೆ. ಸೊ ಇಲ್ಲಿ ಬಾಂಗ್ಡಾ ಅಂತ ಹೇಳ್ತಾರೆ. ಸೊ ಬಾಂಗ್ಡಾ ನನ್ನ favourite. So bangda masala with boiled rice, ಗಂಜಿ. ನಾವು ಚೈಲ್ಡ್ಹುಡ್ಡಿಂದ ಗಂಜಿನೇ ತಿನ್ಕೊಂಡು ಬಂದಿರೋರು. ಬ್ಯಾಂಗ್ಳೂರಲ್ಲಿ ಗಂಜಿ ಸಿಗ್ತದಂದರೆ ಹೆವನ್ ಅದು ಒಂಥರ.
ನನಗಿಲ್ಲಿ ಬಂಗಡ ಮಸಾಲ ಫ್ರೈ ಇದೆಯಲ್ಲ, ಅದು ನನ್ಗೆ ತುಂಬ ಇಷ್ಟ ಆಗುತ್ತೆ.
ಓಕೆ, ನೀವು ಯಾವಾಗಿಂದ ಬರ್ತಾ ಇದ್ದೀರಾ ಮೇಡಮ್ ಇಲ್ಲಿ?
ಟೇಸ್ಟ್ ವೈಸ್ ಎಲ್ಲ ಗುಡ್. ಸ್ಟಾರ್ಟಿಂಗಿಂದ ಬರ್ತಾಯಿದ್ದೀನಿ.
ಇಲ್ಲಿ ನಿಮ್ಮದು ಫೇವ್ರೆಟ್ ಡಿಶ್ ಯಾವುದು?
ಹ್ಞೂ, ಡೈಲಿ ನಾನು ಗಂಜಿ ಮತ್ತು ಬಂಗಡ ಮಸಾಲ ಫ್ರೈ ಅಥವಾ ಆಮ್ಲೆಟ್ ತೊಗೊಳ್ತೇನೆ.
ಡೈಲಿ ಯಾವ್ದು ಇಷ್ಟಪಡ್ತೀರಾ? ತಮ್ಮ ಹೆಸರು?
ಸರ್, ನಾವು ಒನ್ ಮಂತಿಂದ ಬರ್ತಾಯಿದ್ದೀವಿ. ಇಲ್ಲಿ ಫುಡ್ ತುಂಬ ಚೆನ್ನಾಗಿದೆ, ಮಿಲ್ಸು ಎಲ್ಲ ಚೆನ್ನಾಗಿದೆ. ಲೈಕ್ ಉಡುಪಿ ಮತ್ತು ಮಂಗಳೂರಲ್ಲಿ ತಿಂದಷ್ಟೇ ಖುಷಿ ಆಗ್ತಾಯಿದೆ ನಮಗೆ. ತುಂಬ ಚೆನ್ನಾಗಿದೆ ಸರ್, ಹೈಜೀನು ಇದೆ, ಚೆನ್ನಾಗಿದೆ.
ಇಲ್ಲಿ ನಿಮ್ಗೆ ಏನು ಫುಡ್ ಇಷ್ಟ ಮೇಡಮ್? ಇಲ್ಲಿ ಯಾವ ಫುಡ್ ತುಂಬ ಇಷ್ಟ ನಿಮಗೆ?
ಮಂಗಳೂರು ಫುಡ್ಡು, ಉಡುಪಿ ಇದು ಎಲ್ಲ ಚೆನ್ನಾಗಿದೆ ಸರ್. ಪ್ರತಿಯೊಂದು ಫುಡ್ಡು, ಫಿಶ್ ಮಿಲ್ಸು ಪ್ರತಿಯೊಂದು ಚೆನ್ನಾಗಿದೆ ಸರ್.
ಓಕೆ, ಇಲ್ಲಿ ಕ್ವಾಲಿಟಿ ಕ್ವಾಂಟಿಟಿ
ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹೈಜೀನು ಇದೆ ಸರ್.
ಇಲ್ಲಿ ಪ್ರೈಸಸ್ ಹೇಗಿದೆ?
ಫ್ರೈಡ್ ರೈಸು ಚೆನ್ನಾಗಿದೆ ಸರ್.
ಅಲ್ಲ, ರೇಟ್ ಯಾವ ಥರ ಇದೆ ಅಂತ?
ರೇಟ್ ರೀಸನಬಲ್ ಐತೆ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ರೀಸನಬಲ್.
ನಾವೊಂದು 1.5 ಮಂತಿಂದ ಇಲ್ಲಿ ಬರ್ತಾ ಇದ್ದೀವಿ. ನಮ್ಮದು ರೆಗ್ಯುಲರಾಗಿ ಜಾಸ್ತಿ ನಾವು ತಿಂತಾ ಇರೋದು ಫಿಶ್ ಮೀಲ್ಸ್, ಚೆನ್ನಾಗಿ ಬರ್ತಾ ಇದೆ. ನಮ್ಮದು ಲೈಕ್ ನಾವು ಅಂದರೆ ಮ್ಯಾಂಗ್ಳೂರವರು, ಸೊ ಮ್ಯಾಂಗ್ಳೂರಿನ ಟೇಸ್ಟ್ ಕೂಡ ಬರ್ತಾ ಇದೆ.
ಓಕೆ,
ತುಂಬ ಇಷ್ಟವಾಗಿರುವಂಥ ಇದು ಪ್ರಾನ್ಸ್ ಚಟ್ನಿ, ಅಂದರೆ ನಮ್ಮದು ಎಟ್ಟಿ ಚಟ್ನಿ ಅಂತ ಹೇಳ್ತಾರೆ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಕೋರ್ ರೊಟ್ಟಿ. ಸೊ ಇಲ್ಲಿ ಸ್ಪೆಷಲ್ ಗೀ ರೋಸ್ಟ್ ನಾವು ಟ್ರೈ ಮಾಡಿದ್ದೀವಿ, ತುಂಬ ತುಂಬ ಚೆನ್ನಾಗಿದೆ ಗೀ ರೋಸ್ಟು.
ನೀವು ರೆಗ್ಯುಲರ್ ಆಗಿ ಏನು ಆರ್ಡ್ರ್ ಮಾಡ್ತೀರಾ ಸರ್? ಯಾವಾಗ ಬಂದಾಗ
ರೆಗ್ಯುಲರಾಗಿ ಬಂದಾಗ ನಾವು ಜಾಸ್ತಿ ಫಿಶ್ ಇದು ಮಾಡ್ತೀವಿ, ಯಾಕಂದರೆ ಚಿಕನ್ ರೆಗ್ಯುಲರಾಗಿ ಬ್ಯಾಂಗ್ಳೂರ್ ಎಲ್ಲ ಕಡೆ ಸಿಗುತ್ತೆ. ಫಿಶ್ ಅಂದರೆ ನಾವು ಕೆಲವು ಸ್ಪೆಸಿಫಿಕ್ ಹೋಟೆಲಲ್ಲಿ ಮಾತ್ರ ಸಿಗುತ್ತೆ. ಅದಕ್ಕೋಸ್ಕರ ಕ್ವಾಲಿಟಿ ನೋ ಕಾಂಪ್ರಮೈಸ್ ಎಲ್ಲ ವಿತ್ ಪ್ರೈಸ್ ಕೂಡ ಚೆನ್ನಾಗಿದೆ.
ಇಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಯಾವ ಥರ ಇದೆ? ಓಕೆ, ನೀವು ಡೈಲಿ ಬರ್ತಾ ಇದ್ದೀರಾ ಇಲ್ಲ ವೀಕ್ಲಿ?
ಇಲ್ಲ, ವೀಕ್ಲಿ ವೀಕ್ಲಿ ಅಂತ ಒಂದು 2 ವೀಕ್ಸ್ ಒನ್ಸ್ ಆ ಥರ ಎಲ್ಲ ಬರ್ತಾಯಿದ್ದೀವಿ.
ಅಂದರೆ ಈಗ ನಿಮ್ಮ ಫ್ಯಾಮಿಲಿ ಜೊತೆ ಬರ್ತೀರಾ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಜೊತೆ ಬರ್ತೀರಾ?
ಇಲ್ಲ, ನಮ್ಮದು ಕೊಲೀಗ್ಸ್ ಜೊತೆ ಬರ್ತಾ ಇದ್ದೀವಿ.
ಓಕೆ,
ಸೊ ಆಫೀಸಲ್ಲಿ ಕೂಡ ನಾವು ತುಂಬ ಜನಕ್ಕೆ ಹೇಳ್ತೀವಿ ಕೋಸ್ಟಲ್ಲಿ
ಈಗ ನಿಮ್ಮ ಫ್ರೆಂಡ್ಗೆ ನಿಮ್ಮ ಫ್ಯಾಮಿಲಿಗೆ ಸಜೆಸ್ಟ್ ಮಾಡ್ಬೇಕಾದ್ರೆ ಏನಂತ ಮಾಡ್ತೀರಾ ಸರ್?
100% ನಾವು ಹೋಗ್ಬೋದು. ಇಲ್ಲಿ ಕೋಸ್ಟಲ್ ಅಂದರೆ ಮಂಗಳೂರು ಕರಾವಳಿ, ಎಸ್ಪೆಷಲಿ ಕರಾವಳಿ ಸರವಳಿ ಯಾರಿದ್ದಾರೆ ಅವ್ರಿಗೆ ನಾವು 100% ನಾವು ರೆಫರ್ ಮಾಡ್ತೀವಿ.
ಓಕೆ, ಇಲ್ಲಿನ ರೇಟ್ ಹೇಗಿದೆ ಸರ್?
ರೇಟ್ ತುಂಬ ರೀಸನೇಬಲ್ ಆಗಿದೆ. ಸೊ
ಈಗ ಬೇರೆ ಕಡೆ ಆದರೆ ಮೀನು ಅಂದರೆ ಬೇರೆ ಕಡೆಯಿಂದ ತರ್ತಾರೆ ಅಂತ ಒಂದಿರುತ್ತೆ, ನಿಮ್ಗೆ ಏನು ಅನ್ಸುತ್ತೆ ಸರ್ ಇಲ್ಲಿ ಫುಡ್ ಆಗಲಿ ಯಾವ?
ಸೊ ನಮಗೆ ಇವತ್ತು ನಾವು ನೋಡಿದ್ರು ಕೂಡ ಬಾಂಗಡ ಫಿಶ್ ತಾಲಿ ನಾವು ತಗೊಂಡಿದ್ದೀವಿ. ಸೊ ಬಾಂಗಡ ಕೂಡ ಫ್ರೆಶ್ ಆಗಿತ್ತು.
ಓಕೆ.
ಆಮೇಲೆ ಲೈಕ್ ನಮ್ಮದು ಪ್ರಾನ್ಸ್ ಚಟ್ನಿ ಸೇಮ್ ಇದು ಮ್ಯಾಂಗ್ಳೂರಿನ ಟೇಸ್ಟೇ ಬರ್ತಾ ಇದೆ.
ಲಾಸ್ಟ್ ಒನ್ ಮಂತಿಂದ ಬರ್ತಾ ಇದ್ದೀವಿ ನಾವಿಲ್ಲಿ. ಅಂದರೆ ನಾವು ಇಲ್ಲಿ ಹೇಳಿ ಆಫೀಸಲ್ಲೆಲ್ಲ ಹೇಳಿದ್ದೀವಿ, ನೀವು ಹೋಗಿ ಟೇಸ್ಟ್ ಮಾಡಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ದೀವಿ.
ನಿಮ್ಗೆ ಇಲ್ಲಿ ಯಾವ ಫುಡ್ ಇಷ್ಟ ಮೇಡಮ್?
ಇಲ್ಲಿ ಬಾಂಗ್ಡಾ ಫ್ರೈ ತುಂಬ ಇಷ್ಟ ಆಗುತ್ತೆ. ನಮ್ಮೂರ ಸೈಡ್ ಸಿಗೋ ಹಾಗೆ ಸಿಗುತ್ತೆ.
ನೀವು ಯಾವ ಊರು?
ನಮ್ಮದು ಶಿವಮೊಗ್ಗ.
ಶಿವಮೊಗ್ಗ.
ಹಾಂ.
ನಿಮ್ಗೆ ಇಲ್ಲಿ ಯಾವ ಫುಡ್ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ.
ಬಾಂಗ್ಡಾ ಫ್ರೈ ಸಾಕ, ಫಿಶ್ ಕರಿ ಎಲ್ಲ ಇಷ್ಟ ಆಗುತ್ತೆ.
ನೀವು ಡೈಲಿ ಬರ್ತೀರಾ ಇಲ್ಲ ವೀಕ್ಲಿ?
ಡೈಲಿ ಇಲ್ಲ, ವೀಕ್ಲಿ 2 ಟೈಮ್ಸ್ ಬರ್ತೀವಿ.
ವೀಕ್ಲಿ ಇಲ್ಲಿ ಕ್ವಾಲಿಟಿ ಟೇಸ್ಟ್ ಎಲ್ಲ ಯಾವ ಥರ ಇದೆ?
ಹಾಂ. ಎಲ್ಲ ಚೆನ್ನಾಗಿದೆ. ಹಾಂ.
ರೇಟ್ ಮೇಡಮ್, ಇಲ್ಲಿ ರೇಟು?
ರೇಟು ಫಿಶ್ ಔಟ್ಸೈಡ್ ನಾವು ಕೇಳಿದ್ರೆ ತುಂಬ ಕಾಸ್ಟ್ಲಿನೇ ಇರುತ್ತೆ, ಬಟ್ ಇಲ್ಲಿ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ.
ಇಲ್ಲಿ ತಯಾರಿಸುವ ಎಲ್ಲಾ ಖಾದ್ಯಗಳಿಗೂ ನಂದಿನಿ ಉತ್ಪನ್ನವನ್ನೇ ಬಳಸಲಾಗುತ್ತೆ. ಹಾಗೆ ಶುಚಿತ್ವಕ್ಕೆ ಹೆಚ್ಚು ಮಹತ್ವವನ್ನ ಕೊಟ್ಟು ಅಡುಗೆಗೆ RO ನೀರನ್ನೇ ಬಳಸ್ತಾರೆ. ಅಲ್ಲದೆ ಒಮ್ಮೆ ಕರೆದ ಪದಾರ್ಥಗಳ ಎಣ್ಣೆಯನ್ನ ಮರುಬಳಕೆ ಮಾಡೋದಿಲ್ಲ. ಆನ್ಲೈನ್ ಡೆಲಿವರಿಯೂ ಲಭ್ಯವಿದೆ. ಮನೆಯಲ್ಲೇ ಕುಳಿತುಕೊಂಡು ಆರ್ಡರ್ ಮಾಡ್ಕೊಳ್ಬೇಕು ಅಂದುಕೊಂಡವರಿಗಾಗಿಯೇ ಝೊಮ್ಯಾಟೊ, ಸ್ವಿಗ್ಗಿ ಮತ್ತು ಪೋರ್ಟರ್ ವ್ಯವಸ್ಥೆಯೂ ಇದೆ. ಪ್ರತಿದಿನ ಫ್ರೆಶ್ ಮೀನನ್ನ ಮಂಗಳೂರಿನಿಂದ ತರಿಸಲಾಗುತ್ತೆ. ಜೊತೆಗೆ ಅವರದ್ದೇ ಮಸಾಲೆಯನ್ನ ಬಳಸಿ ಮಂಗಳೂರಿನ ಸಾಂಪ್ರದಾಯಿಕ ಶೈಲಿಯಲ್ಲಿ ಮೀನೂಟ ನೀಡಲಾಗುತ್ತೆ. ಹೋಟೆಲ್ ಆಸುಪಾಸಿನಲ್ಲಿಯೇ ಫ್ರೀ ಡೆಲಿವರಿ ಸೌಲಭ್ಯವನ್ನು ಕಲ್ಪಿಸಿಕೊಡಲಾಗಿದೆ. Hotel coastal corner cantonment Vidhana Soudha Ambedkar ಭವನದ ಬಳಿಯೇ ಇದ್ದು, ಈ ಎಲ್ಲಾ ಜಾಗಗಳಿಗೆ ಹೋಗುವಂತ ಜನರು ಕೂಡ ನಿಯರೆಸ್ಟ್ ಮೀನೂಟ ಮಾಡಬೇಕು ಅಂತ ಹೇಳಿದ್ರೆ ಕೋಸ್ಟಲ್ ಕಾರ್ನರ್ಗೆ ಭೇಟಿ ಕೊಡಬಹುದು.